ಪಲ್ಯ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಪಲ್ಯದ ಥರ ಅಲ್ಲ, ಒಂಥರ ಇದನ್ನು ಹೀಗೇನೂ ಕೂಡ ನೀವು ಯಾವುದ್ರ ಜೊತೆನಲ್ಲಿ ಬೇಕಾದ್ರೂ ತಿನ್ಬೋದು. ರೊಟ್ಟಿ, ಚಪಾತಿ, ಇಡ್ಲಿ, ದೋಸೆ ಯಾವುದ್ರ ಜೊತೆನಲ್ಲಿ ಬೇಕಾದರೂ ಇದನ್ನು ಹೀಗೇನೂ ತಿನ್ಬೋದು. ಮತ್ತು ಇದಕ್ಕೆ ನೀವು ತುರಿದಿರೋ ಕ್ಯಾರೆಟು ಮತ್ತು ನಿಮ್ಗೆ ಇನ್ನೇನ ಬೇಕಾದರೆ ತರಕಾರಿ ಅದನ್ನು ಕೂಡ ಇದಕ್ಕೆ ನೀವು ಸೇರಿಸ್ಕೊಳ್ಬೋದು. ಅದು ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಿಮಗೆ ಬೇಕನ್ಸಿದ್ರೆ ಬೆಳ್ಳುಳ್ಳಿ ಅದನ್ನು ಹಾಕ್ಕೊಳ್ಬೋದು. ಈರುಳ್ಳಿನೂ ನಾನೊಂಚೂರು ಹಾಕಿದ್ದೀನಿ ನೋಡಿ. ಅವಲಕ್ಕಿ ಹೀಗೆ ಸ್ವಲ್ಪ ಸ್ವಲ್ಪ ಕಾಣ್ತಾ ಇರೋ ಹಾಗೆ ಇರಲಿ. ಅದು ತುಂಬ ಪಿತಿ ಪಿತಿ ಅಂತ ಆಗಿಬಿಟ್ರೆ ಅಷ್ಟೊಂದು ಚೆನ್ನಾಗಿರಲ್ಲ ನೋಡಿ. ಹೀಗೆ ರೆಡಿ ಮಾಡ್ಕೊಂಡಿದ್ದೀನಲ್ವ ನೋಡಿ. ಇದು ಮಾಡ್ಕೊಂಡಿದ್ವಲ್ಲ ನಾವು, ಇದು ಮಿಕ್ಕಿದ್ದನ್ನು ಟೂ ಇನ್ ಒನ್ ಅಂತ ನಾನು ಎಲ್ಲನೂ ಬೇರೆ ಬೇರೆ ಆ ಥರನೇ ತೋರಿಸ್ತೀನಲ್ವ ನಿಮಗೆ. ಇದನ್ನು ನೋಡಿ, ಈ ಥರ Cutlet ಮಾಡ್ಬೋದು, ಇಲ್ಲಾಂದರೆ ಪಡ್ಡು ಥರನೂ ನೀವು ಇದರಲ್ಲಿ ಹಾಕಿ ಮಾಡ್ಬೋದು. ಮತ್ತು ಇದು ನಿಮ್ಗೆ ಬೇಕು ಫ್ರೈ ಮಾಡಿದ್ದು ಇಷ್ಟ ಆಗುತ್ತೆ ಅಂದರೆ ಸಣ್ಣ ಸಣ್ಣದಾಗಿ ವಡೆ ಥರ ಮಾಡಿ ಫ್ರೈ ಮಾಡ್ಕೋಬೋದು. ನಾನಿವಾಗ ನಿಮಗೆ Cutlet ಥರ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಮಾಡಿಕೊಂಡು ಈ ಥರ ನಿಮಗೆ ಬೇಕು ಬೇಕಾದ ಶೇಪನ್ನು ನೀವು ಮಾಡ್ಕೊಳ್ಳಿ ಹೀಗೆ ನೋಡಿ. ನೋಡಿ ಹೀಗೆ ರೆಡಿ ಮಾಡಿಕೊಂಡು ನಾನು ಬಿಸಿಯಾಗಿ ಹೆಂಚಿನ ಮೇಲೆ ಹಾಕಿ ನಿಮಗೆ Cutlet ಥರ, ಇದಕ್ಕಿನ್ನೇನು ಹಾಕಲ್ಲ, ಯಾಕೆಂದರೆ ಎಳ್ಳು ಗಸಗಸೆ ಎಲ್ಲ ಹಾಕ್ಬಿಟ್ಟಿದ್ದೀನಲ್ವ ನೋಡಿ. ಈ ಥರ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ನಿಮ್ಗೆ ಬೇಕಾದ ಶೇಪು, ಸ್ಕ್ವೇರ್ ಬೇಕಾ, ಯಾವ ಥರ ಬೇಕಾದರೂ ನೀವು ಮಾಡ್ಕೊಳ್ಳಿ. ಇದು ಏನೂ ಮಾಡಲೇ ಇಲ್ಲ ಅಂದರೆ ಹೀಗೇನೆ ಅನ್ನಕ್ಕೆ ಕಲಿಸ್ಕೊಳ್ಳೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ ನೋಡಿ. ಹೀಗೆ ಮಾಡಿಬಿಟ್ಟು ನಾನು ಇದನ್ನು ಹೆಂಚು ಬಿಸಿನೇ ಇತ್ತಲ್ವ ಅದ್ರ ಮೇಲೆ ಇಟ್ಬಿಟ್ಟು ಎರಡೂ ಕಡೆ ನಾನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಏನೋ ವೆರೈಟಿ ಮಾಡಿದ್ದಾರೆ ಅಂತ ಅನಿಸುತ್ತಲ್ವ ಮನೆಯಲ್ಲಿ. ಮತ್ತು ಇದು ಡಬ್ಬಿಗಳಿಗೂ ತುಂಬ ಚೆನ್ನಾಗಿರುತ್ತೆ. ಅವಲಕ್ಕಿ ಆದ್ದರಿಂದ ಸ್ವಲ್ಪ ಚೆನ್ನಾಗಿ ನಿಧಾನವಾಗಿ ಬೇಯಿಸ್ಕೊಂಡ್ಬಿಟ್ರೆ ತುಂಬ ಕ್ರಿಸ್ಪಿಯಾಗೂ ಇರುತ್ತೆ. ಪರೋಟ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈಗ ರೆಡಿ ಮಾಡಿದ್ದೀನಿ, ನಿಮಗೆ ಗೊತ್ತಾಗುತ್ತೆ ಇದು ಮಧ್ಯದಲ್ಲಿ ಪಲ್ಯ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನೋದು ನೋಡಿ, ಎಷ್ಟು ಚೆನ್ನಾಗಿದೆ. ಮತ್ತು ಇದನ್ನು ತುಂಬ ಹೊತ್ತಿಟ್ಟು ರಾತ್ರಿಗೆ ತಿಂದರೂ ಕೂಡ ಇಷ್ಟೇ ಸ್ಮೂತಾಗಿರುತ್ತೆ. ಈಗ ಚಪಾತಿ ಹಾರ್ಡಾಗ್ಬಿಟ್ಟಿದೆ, ತಿನ್ನಲೇ ಇಲ್ಲ ಅಂತೆಲ್ಲ ಹೇಳ್ತಾರಲ್ವ, ಆ ಥರ ಇಲ್ಲ. ನೀವು ಈ ಥರ ಸ್ವಲ್ಪ ವೆರೈಟಿಯಾಗಿ ಮಾಡಿದರೆ ಅವರು ರಾತ್ರಿ ಬೇಗ ತಿನ್ನೋಕ್ಕಾಗಲ್ಲ, ಈಗ ಒಂಥರ ಬ್ಯುಸಿ ಶೆಡ್ಯೂಲು, ಈ I T ಕಂಪ್ನಿಗಳಿಗೆ ಹೋಗೋರು ಎಲ್ಲ ಯಾವಾಗ ಯಾವಾಗೋ ತಿಂತಾರೆ. ಆವಾಗ ಇದೇ ಟೇಸ್ಟ್ ಇದ್ದರೆ ಬಿಸಿಯಾಗಿದ್ದಾಗ ಹೇಗಿರುತ್ತೋ ಲೇಟಾಗಿ ತಿಂದಾಗಲೂ ಅಷ್ಟೇ ಚೆನ್ನಾಗಿದ್ದರೆ ಅವ್ರುಗಳ್ಗೂ ಖುಷಿಯಾಗತ್ತೆ. ನೋಡಿದ್ರಾ, ನಾನೀಗ ಪರೋಟಾನೂ ಮಾಡಿ ತೋರಿಸ್ತಿದ್ದೀನಿ ನಿಮಗೆ, ಮತ್ತು ಇದನ್ನು Cutlet ಥರನೂ ಮಾಡಿ ತೋರಿಸಿದ್ದೀನಿ. ಹಾಕಿದ ಇಂಗ್ರೀಡಿಯೆಂಟ್ಸ್ ಅಂತೂ ನೀವೇ ನೋಡಿದ್ರಿ, ಎದುರಿಗೆ ಮನೆಯಲ್ಲಿ ನಾವು ದಿನ ಬಳಸೋ ಇಂಗ್ರೀಡಿಯೆಂಟ್ಸೇ. ಮತ್ತು ಗಸಗಸೆ ಎಲ್ಲನೂ ಮಕ್ಕಳಿಗೆ ಎಲ್ಲ ಒಳ್ಳೆಯದು ಅಂತಾರೆ, ಆದರೆ ಹೇಗೆ ತಿನ್ನಿಸೋದು ಗೊತ್ತಾಗಲ್ಲ. ಆದರೆ ಈ ಥರ ಹಾಕಿಬಿಟ್ರೆ ಅವ್ರು ಹೇಗೂ ತಿಂತಾರೆ, ನಿಮಗೂ ಒಂಥರ ಖುಷಿಯಾಗತ್ತೆ. ನೋಡಿ, ಅವಲಕ್ಕಿ ಇದನ್ನು ಮಾಡ್ಕೊಂಡಿದ್ನಲ್ಲ ನಾನು ಪರೋಟಾಗೆ, ಅದನ್ನೇ ನಿಮಗೆ ನೋಡಿ ಗೊತ್ತಾಗುತ್ತೆ ಇದು ಹೇಗೆ ಗರ್ಗರಿ ಅಂತ ಆಗಿದ್ರೇ ಹೀಗೆ ಬರೋದು. ನೋಡಿ, ಈಗ ಇದಾದಮೇಲೆ ನೀವು ನಿಧಾನವಾಗಿ ನಾನು ಹೀಗೆ ತೆಗೆದಿಡ್ತಾ ಇದ್ದೀನಿ. ಇದು ಆರಿದ ಮೇಲೆ ಕೂಡ ಇಷ್ಟೇ ಚೆನ್ನಾಗಿರುತ್ತೆ. ಚಟ್ನಿ ಜೊತೆ, ಸಾಸ್ ಜೊತೆ ಎಲ್ಲ ಚೆನ್ನಾಗಿರುತ್ತೆ. ಸಾಯಂಕಾಲ ಸ್ನ್ಯಾಕ್ಸ್ ಥರನೂ ನೀವು ಇದನ್ನು ರೆಡಿ ಮಾಡಿಬಿಡ್ಬೋದು ಸುಲಭವಾಗಿ. ಅಂದರೆ ಒಂದು ಐದೇ ನಿಮಿಷದಲ್ಲಿ ನೀವು ರೆಡಿ ಮಾಡಿಬಿಡ್ಬೋದು. ಇಂಗ್ರೀಡಿಯೆಂಟ್ಸ್ ಅಂತ ಇದಕ್ಕೇನು ಸಪ್ರೇಟ್ ಹಾಕಿಲ್ಲ ನಾನು, ಎಲ್ಲ ಮನೆಯಲ್ಲಿ ಸುಲಭವಾಗಿ ನಿಮ್ಮ ಕಣ್ಣಿಗೆ ಕಾಣುವಂಥದ್ದೇ ಸಾಮಗ್ರಿಗಳು. ನೋಡಿದ್ರಾ, ಅವಲಕ್ಕಿ Cutlet ಸ್ನ್ಯಾಕ್ಸ್ಗೆ ಅಂತ ಎಷ್ಟು ಚೆನ್ನಾಗಿ ರೆಡಿ ಮಾಡಿ ತೋರಿಸಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದು ಮರಿಬೇಡಿ. ಇದೇ ವಿಡಿಯೋ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಕೂಡ ನೋಡಿ ನನ್ನನ್ನು ಫಾಲೋ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ.